ಹಾಯ್ ಹಲೋ ಸ್ಪರ್ಧಾ ಮಿತ್ರರೇ, welcome to new video. ಈ ವಿಡಿಯೋದಲ್ಲಿ ನಾವು ತತ್ಸಮ ತದ್ಭವ ಪಿ ಡಿ ಒ ಎಕ್ಸಾಮ್ಗೆ K P S C Kannada Kannada ಭಾಷಾ ಪರೀಕ್ಷೆಗೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಅಥವಾ ಕಂಪಲ್ಸರಿ ಕನ್ನಡದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ಇದು. ಸೊ ಕೆ ಪಿ ಎಸ್ ಸಿಯಲ್ಲಿ ಕೇಳ್ತಾ ಇರೋದು ಫೈವ್ ಮಾರ್ಕ್ಸ್ ತತ್ಸಮ ತದ್ಭವದ ಮೇಲೆ ಕೇಳ್ತಾ ಇದ್ದಾರೆ. ಸೊ ಇಂಪಾರ್ಟೆಂಟ್ ಟಾಪಿಕ್ಕು. ನಾನು ಈ ಒಂದು ತತ್ಸಮ ತದ್ಭವಗಳನ್ನ ಆಯಿಂದ ಳಾವರೆಗೂ ಬಂದಿರೋ ಪದಗಳ ಬಗ್ಗೆ ಹಾಕಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ತತ್ಸಮ ತದ್ಭವ ನಿಮಗೆ ಇಂಪಾರ್ಟೆಂಟ್ ಅಂದಿದ್ದವು ಮಾತ್ರ ಕೆಲವೊಂದು ಕೆಲವೊಂದು ನೋಡಿಕೊಂಡು ಓದ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಒಂಟಿಲ್ ಕೊನೆವರೆಗೂ ನೋಡಿ. ಅರ್ಕ ಅರ್ಕ, ಅಕ್ಷತೆ ಅಚ್ಚತೆ, ಈ ರೀತಿ ಪ್ರತಿಯೊಂದು ನೋಡ್ಕೊಳ್ಳಿ. ಅಯೋಗ್ಯ ಅಂದರೆ ಆಯೋಗ ಇಂಪಾರ್ಟೆಂಟ್. ಅಂಗರಕ್ಷ ಅಂಗರೇಖು, ಅರ್ಹ ಅರುಹ, ಅರ್ಧ ಅದ್ದ, ಅಧ್ಯಕ್ಷ ಅಧಿಕ. ನೀವು ನೋಡ್ತಾ ಇರೋದು ನೆಕ್ಸ್ಟು ಆ ಇಂದ ಆಚಾರ್ಯ ಆಚಾರಿ. ಇಲ್ಲಿ ಈ ಇಂದ ಇಂದ್ರ ಇಂದಿರ, ಇಟ್ಟಿಗೆ ಅಂತಲೂ ಕೊಡ್ಬೋದು, ಇಶಿತ ಅಂತ ಹಾಕೊಳ್ಳಿ. ಇಟ್ಟಿಗೆ ಅಂತ ಕೊಟ್ಟರೆ ಇಷ್ಟಿಕ. ಈ ಇಂದ ಈಶ್ವರ ಈಸರ, ಹೂ ಇಂದ ಉದ್ದೇಶ ಉಗಡ, ಉಜ್ಜಯನಿ ಉಜನಿ. ಉತ್ಪತ್ತಿ ಉತ್ಪತ್ತಿ. ಎ ಇಂದ ಏಕಪತ್ರ ಎಕ್ಕಪತ್ರ, ಏಕರೂಪ ಏಕರೂಪು. ಸೊ ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಐಯಿಂದ ಐಶ್ವರ್ಯ ಐಸಿರಿ, ಐಕ್ಯ ಏಕ, ಐರಾವತ ಐರಾವತ. ಊ ಊರ್ಣ ಉಣ್ಣೆ ಊರ್ಣ ಉಣ್ಣೆ, ಊಹ ಊಹೆ. ಓ ಇಂದ ಹೋಲಿಕ. ರು ಋಷಿ ರಿಷಿ, ತುಂಬಾ ರಿಪೀಟೆಡ್ ಆಗಿರೋವಂಥ ಒಂದು ವರ್ಡ್ ಇದು. ರುಜು ರುಜು, ಔಷಧ ಔಷಧಿ ಔಷಧಿ, ಔದಾಸೀನ ಉದಾಸೀನ, ಔದಾರ್ಯ ಉದಾರ್ಯ ಉದಾರತೆ. ಸೊ ನೆಕ್ಸ್ಟು ಕಾ ಅಂತ ಬಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರೋವಂಥದ್ದು ಕರ್ಣ ಕರ್ಣ, ಕರ್ಪೂರ ಕಪ್ಪುರ, ಕನ್ಯೆ ಕನ್ ಕನ್ಯೆ ಕನ್ಯೆ, ಕಮಲ ಕಮಳ. ಸೊ ತುಂಬಾ ಇಂಪಾರ್ಟೆಂಟ್. ಕವಿ ಕಬ್ಬಿಗ, ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಕರ್ಮ ಕಮ್ಮ, ಕರ್ತೃ ಕತ್ರ.
ನೀವು ಪಾಸ್ ಮಾಡೋ ಮುಖಾಂತರ ಪ್ರತಿಯೊಂದು ಓದ್ಕೊಳ್ಳಿ ಅಥವಾ ಎಲ್ಲಾದರೂ ನೀವು ಬರ್ಕೊಳ್ಳಿ. ಈ ಒಂದು ಪಿ ಡಿ ಎಫ್ ಏನಾದರೂ ನಿಮಗೆ ಬೇಕು ಅಂತಂದರೆ ಕಂಪ್ಲೀಟ್ ಪಿ ಡಿ ಎಫು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಟೆಲಿಗ್ರಾಮ್ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ನಿಮಗೆ ಟೆಲಿಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಖ ಇಂದ ಖಂಡ ಖಂಡ, ಖರ್ಚು ಕಜ್ಜಿ. ನೆಕ್ಸ್ಟು ಗ ಇಂದ ಗಂಧ ಗಂಧ, ಗಮನ ಗವನ, ಗೋಸ್ವಾಮಿ ಗೋಸಾಮಿ. ಯಾವ್ದು ಕೇಳ್ತಾರೆ ಗೊತ್ತಿಲ್ಲ, ಒಟ್ಟು ಫೈವ್ ಮಾರ್ಕ್ಸ್ ತುಂಬಾ ಇಂಪಾರ್ಟೆಂಟು. ಕಡ್ಡಾಯ ಕನ್ನಡ ಪರೀಕ್ಷೆಗೆ ಆದರೂ ಆಗಿರ್ಬೋದು ಅಥವಾ ಸೆಕೆಂಡ್ ಪೇಪರ್ ಕಂಪಲ್ಸರಿ ಕನ್ನಡಕ್ಕಾಗಿದ್ರೂ ಆಗಿರ್ಬೋದು. ನೆಕ್ಸ್ಟು ಘ ಇಂದ ಘೋರ ಘೋರ, ಘೋಷಣೆ ಘೋಷಣೆ, ಚಾಯಿಂದ ಚಂಪಕ ಸಂಪಿಗೆ, ಚಂದನ ಚಂದಣ, ಚಾಮುಂಡಿ ಚೌಡಿ, ಚಕ್ರ ಚಕ್ಕ, ಜನ್ಮ ಜನುಮ ಜಾಯಿಂದ. ನೆಕ್ಸ್ಟು ಛಾಯಿಂದ ಇನ್ನೊಂದು ನೋಡ್ಬೋದು ನೀವು. ಪ್ರತಿಯೊಂದು ನಾನು ಹೇಳಿದ್ನಲ್ಲ ಆ ಟು ಲಾವರೆಗೂ ಇದೆ ಫ್ರೆಂಡ್ಸ್. ದಯವಿಟ್ಟು ಪಾಸ್ ಮಾಡೋ ಮುಖಾಂತರ ಪ್ರತಿಯೊಂದು ಸ್ಲೋಗೆ ವೀಡಿಯೋ ಇಟ್ಕೊಂಡು ಪ್ರತಿಯೊಂದು ಓದ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರೋದು ಬರ್ಕೊಳ್ಳಿ. ನಿಮ್ಗೆ ಏನಾದರೂ ಪಿ ಡಿ ಎಫ್ ಬೇಕು ಅಂದರೆ ದಯವಿಟ್ಟು ಪಿ ಡಿ ಎಫ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಟ ದಡ, ತಮರ ತಗರ, ದಕ್ಷಿಣ ದಕ್ಕಿಣ, ತ್ರಿಪುರ ತ್ರಿಪುರ, ದರ್ಪ ದಪ್ಪ, ತೀರ್ಥ ತೀರುತ, ದರ್ಶನ ದರುಸನ, ದುರ್ಗ ದುಗ್ಗ, ದೇವ ದ್ಯಾವ, ದ್ವೀಪ ದೀಪ, ನಾರಾಯಣ ನಾಣ, ನಿಷ್ಠ ನಿಕ್ಕ, ನವಮಿ ನಾಮಿ, ನಿರ್ಮಲ ನಿಮ್ಮಳ, ನೇತ್ರ ನೆತ್ತ. ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರ್ಬೋದು. ನೇತ್ರ ಅಂತ ಕೇಳ್ತಾರೆ, ನೆತ್ತ ಅಂತ ಬರೀರಿ. ಪಾಯಿಂದ ಪಂಚಮಿ ಪಂಚಮ, ಪಂಕ್ತಿ ಅಂತಿ, ಪಕ್ಷ ಅಂತಲೂ ಕೇಳ್ಬೋದು, ಪಕ್ಕ ಅಂತ ಬರೀರಿ. ಪದ್ಧತಿ ಅಂತಲೂ ಕೇಳ್ಬೋದು, ಪಜ್ಜೆ ಅಂತ ಬರೀರಿ. ಪಕ್ಷಿ ಅಂತಲೂ ಕೇಳ್ಬೋದು, ಅಕ್ಕಿ. ಪಕ್ಷ ಅನ್ನೋದಕ್ಕೆ ಪಕ್ಕ.
ಸೊ ನೀವು ಪಾಸ್ ಮಾಡೋ ಮುಖಾಂತರ ಕಂಪ್ಲೀಟಾಗಿ ಯಾವುದೇ ಇಂಪಾರ್ಟೆಂಟು ಓದ್ಕೊಂಡು ಫೈವ್ ಮಾರ್ಕ್ಸ್ಗೆ ಪ್ರಿಪೇರ್ ಆಗಿ, ಯಾವುದೂ ಕೂಡ ಬಿಡಬೇಡಿ. ಬ್ರಹ್ಮ ಬೊಮ್ಮ. ಈ ಒಂದು ಪಿ ಡಿ ಎಫ್ ಏನಾದರೂ ಬೇಕು ಅಂದರೆ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟಲ್ಲಿ ಪಿ ಡಿ ಎಫ್ ಅಂತ ಕಮೆಂಟ್ ಮಾಡಿದ್ರೆ ನಾನು ಈ ಕೂಡಲೇ ನಿಮಗೆ ಕಳಿಸ್ಕೊಡ್ತೀನಿ, ಅಥವಾ ನನ್ನ ಟೆಲಿಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೆ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಉಪಯುಕ್ತವಾಗಿದ್ದರೆ ಮಾತ್ರ. ಭಾಷಾ ಭಾಷೆ, ಭುಜಂಗ ಭೋಜಗ, ಭಾವ ಭಾವ, ಮಂಗಳ ಮಂಗಳ, ಮರ್ಯಾದೆ ಮರ್ಯಾದೆ ಅಂತ ಇದೆ. ಮತ್ಸರ ಮಚ್ಚರ ಕೇಳಿದರು ಮತ್ಸರ, ಮಹಾನವಮಿ ಮಹಾನವಮಿ, ಯಮರಾಜ ಜವರಾಯ, ಯಜ್ಞ ಜನ್ನ, ಯುಗಾದಿ ಉಗಾದಿ. ಸೊ ನೋಡಿ, ಇದೆಲ್ಲ ಕೆಲವೊಂದು ಆಡು ಪದಗಳೇ, ನಾವು ಡೈಲಿ ದಿನನಿತ್ಯ ಹಳ್ಳಿ ಕಡೆ ಎಲ್ಲ ಬಳಸೋ ಪದಗಳೇ ಬರ್ತಾಯಿದೆ. ಯುಗಾದಿ ಅಂತಾರೆ ಕೆಲವರು, ಕೆಲವರು ಉಗಾದಿ ಅಂತಾರೆ. ಜಸ್ಟ್ ನಮ್ಮ ಬಾಯಲ್ಲೇ ಇರುತ್ತೆ. ಯೋಗಿ ಜೋಗಿ, ರೋಷ ರೋಸ, ಲಕ್ಷ್ಮಣ ಲಕುಮನ, ಲಂಬ ಲಂಬು, ಲಗ್ನ ಲಗುನ, ರತ್ನ ರನ್ನ, ರಾಜಕುಮಾರ ರಾಜಕುಮಾರ, ವಜ ಭಜೆ, ವಿಂಧ್ಯ ಬಿಂಜ, ವಾಣಿಜ್ಯ ವಣಿಕ, ವಿಧಿ ಬಿಧಿ, ಶಂಕರ ಶಂಕರ, ಶರಣ ಶರಣ. ಸೊ ಈ ರೀತಿ ನೀವು ನೋಡಿದ್ರಲ್ಲ, ಆ ಟು ಲಾವರೆಗೂ ಇರುವಂಥ ತತ್ಸಮ ತದ್ಭವ ತುಂಬಾ important. K P S C ಆಗಿರಲಿ, ಕೆ ಎ ಆಗಿರಲಿ. ಸೊ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಉಪಯುಕ್ತ ಆಗಿದರೆ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪರ್ಧಾ ಮಿತ್ರರೇ. ಈ ಒಂದು ಪಿ ಡಿ ಎಫ್ ಏನಾದರೂ ನಿಮಗೆ ಬೇಕು ಅಂದರೆ ಪಿ ಡಿ ಎಫ್ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ, ನಾನು ನಿಮಗೆ ಡಿ ಟೆಲಿಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇನ್ನು ಮೂರೇ ದಿನ ಪಿ ಡಿ ಒ ಎಕ್ಸಾಮ್ಗೆ ಇರೋದು, ದಯವಿಟ್ಟು ಎಲ್ಲ ಓದ್ಕೊಳ್ಳಿ, ಎಲ್ಲರೂ ಓದ್ಕೊಳ್ಳಿ.